ನಮಸ್ಕಾರ ವೀಕ್ಷಕರೇ, Bnewsnation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಹಲಸಂಗಿಯಲ್ಲಿ ವಿದ್ಯುತ್ ತಂತಿ ಸ್ಪರ್ಶ, ಓರ್ವ ಮಹಿಳೆ ಸಾವು. ಚಡಚಣ ತಾಲೂಕಿನ ಹಲಸಂಗಿಯಲ್ಲಿ ವಿದ್ಯುತ್ ತಂತಿ ಟಿನ್ಶೆಡ್ ಮನೆಯ ಮೇಲೆ ಹರಿದು ಬಿದ್ದ ಕಾರಣ ವಿದ್ಯುತ್ ಸಂಚಲನದಿಂದ ಮಹಿಳೆಯ ಕಾಲು ಕಟ್ಟಾಗಿ ಸಾವಿಗೀಡಾಗಿದ್ದಾಳೆ. ಘಟನೆಯಲ್ಲಿ ಮೃತಪಟ್ಟ ಮಹಿಳೆ ಶಹೀರಾಬಾನು ಬಂದೆನವಾಜ್ ಬಾಗಾಯತ್ ಎಂದು ಗುರುತಿಸಲಾಗಿದ್ದು, ಒಬ್ಬಂಟಿಗಳೇ ಕೂಲಿ ನಾಲಿ ಮಾಡಿ ಜೀವನ ನಡೆಸುತ್ತಿರುವ ಮಹಿಳೆಯ ಪ್ರಾಣ ತೆಗೆದುಕೊಂಡ ಸರ್ವಿಸ್ ಲೈನ್. ರಾತ್ರಿ ಮನೆಯಲ್ಲಿ ಮಲಗಿದ್ದ ಸಮಯದಲ್ಲಿ ಸುಮಾರು ರಾತ್ರಿ 12:10 ಗಂಟೆಗೆ ಆಗಿರುವ ಘಟನೆ ಇದಾಗಿದೆ. ಎಷ್ಟೋ ಬಾರಿ ಕೆಇಬಿ ಅವರಿಗೆ ಫೋನ್ ಮಾಡಿ ಜೋತು ಬಿದ್ದ ನಿರಂತರ ಜ್ಯೋತಿಯ ಸರ್ವಿಸ್ ಲೈನ್ ಸರಿಪಡಿಸಲು ತಿಳಿಸಲಾಗಿದ್ದರೂ ಗಮನ ಹರಿಸದ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಈ ಘಟನೆಗೆ ಕೆಇಬಿ ಅವರೇ ಕಾರಣ ಎಂದು ಗ್ರಾಮಸ್ಥರ ಆಕ್ರೋಶವಾಗಿದೆ. ಅವರು ನಮ್ಮ ಮಾತು ಕೇಳುತ್ತಿಲ್ಲ, ನಿರಂತರ ಜ್ಯೋತಿಯ ವೈರ್ಗಳು ಜೋತು ಬಿದ್ದಿವೆ, ಯಾರು ಹೇಳಿದರೂ ಕೆಇಬಿ ಅವರು ಕಿವಿಗೆ ಹಾಕಿಕೊಂಡಿಲ್ಲ, ರಾತ್ರಿ ಫೋನ್ ಮಾಡಿದರೂ ಸಹ ಯಾರೂ ಘಟನಾ ಸ್ಥಳಕ್ಕೆ ಬಂದಿರುವುದಿಲ್ಲ. ಇದರಿಂದ ವಿದ್ಯುತ್ ಇಲಾಖೆಯ ನಿರ್ಲಕ್ಷ್ಯತನವೆಂದು ಕಂಡುಬರುತ್ತಿದೆ. ಎಇಇ ಅವರು ಸರಿಯಾಗಿ ಕೆಲಸ ಮಾಡಿದರೆ ಈ ಮಹಿಳೆ ಸಾವು ಆಗುತ್ತಿರಲಿಲ್ಲ ಎಂಬುದು ಗ್ರಾಮಸ್ಥರ ದೂರಾಗಿದೆ. ಈ ಪ್ರಕರಣ ಕುರಿತು ಝಳಕಿ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಿಸಲಾಗಿದೆ.
ಅವ್ರು ದಾ ತೋಳಂಗಿಲ್ಲ, ಫೋನ್ ಎತ್ತಂಗಿಲ್ಲ, ನಮಗ್ ನೋಡಂಗಿಲ್ಲ. ಇಲ್ಲಿ ಬಂದು ವಯರ್ ಎಲ್ಲ ಬೀಳ್ತು, ನಮ್ಮ ಫೋರ್ಸ್ ಹತ್ತದ ಒಟ್ಟ ಒಂದ್ ನಮಗೆ ದಾ ತೋಳಂಗಿಲ್ಲ. ಅವ್ರು ಬಂದಿಲ್ಲ, ಅವ್ರು ಒದರಾಡಿದ್ರ ಬಿ.
ಯಾವಾಗ ಸತ್ತಾರ್ರಿ?
ಫೋನ್ ಮಾಡಿದ್ರ ಬಿ ಅವ್ರು ಫೋನ್ ಎತ್ತಿಲ್ರಿ.
ರಾತ್ರಿ ಯಾವಾಗ ತಗೊಂಡಾರ?
ರಾತ್ರಿ ಬಾರಾಕ
ರಾತ್ರಿ ಬಾರಕ್ ಫೋನ್ ಹಚ್ಚಿರಿ ನೀವು ಅವ್ರಿಗೆ?
ಹ್ಞೂ ಹಚ್ಚಾರಿ, ಫೋನ್ ಹಚ್ಚಾರ, ಹೋಗ್ಯಾರ್ರಿ ಅಲ್ಲಿ, ಹೇಳಕ್ಕೆ ತಯಾರಿಲ್ರಿ ಅವ್ರು.
ಹಾಂ ರೀ. ಹೆಂಗೈತಿ, ಹೆಂಗ್ ವೈರ್ ಹೆಂಗ್ ಕಡ್ದು ಬಿತ್ರಿ?
ವಯರ್ ಉರಿ ಹತ್ತಿತ್ರಿ, ಕಡ್ದ್ ಬಿದ್ದದ್ರಿ.
ಹಾಂ, ವೈರು ಕಡ್ದು ಬಿತ್ತಾನೆ.
ಕಡ್ದ್ ಬೀಳಲ್ಲಿ ಹಂಗೆ ಒಳಗ ಎಲ್ಲಾರು ಇದು ಮಾಡ್ಲಕತ್ರ ಬಿ ಒಳಗ್ ಹೋಗಲ್ಲ, ಬಂದಿಲ್ರಿ. ಹೋರಿ ತಿರು ಸತ್ತರಿ.
ಕೆಬಿ ಅವ್ರು ಯಾರು ಬಂದಾರೇನ್ರಿ? ನಾ ಇಲ್ರಿ.
ಕೇಬರ್ ಬಂದಿತ್ತಿಲ್ರಿ,
ಯಾರು ಇಲ್ಲ ರೀ.
ಹಾಂ ರೀ,
ಯಾರು ಬಂದಿಲ್ಲ, ಯಾರು ಬಂದಿಲ್ಲ.
ಒಟ್ಟಾರ ಬಂದಿಲ್ರಿ.
ಕೆಬಿ ಅವ್ರು ಯಾರು ಒಬ್ರು ಇಲ್ರಿ, ಅಲ್ಲಿ ಬಂದು ಇಲ್ಲ.
ಹಾಂ ರೀ, ನಿಮ್ಮ ಹೆಸರು ರೀ?
ನನ್ನ ಹೆಸರು ರೀ ಶಾಬೀರ್.
ನಿರ್ಮಲ ಯೋಜನೆ ನಿಜವಾಗಿ ನೆರಳಾಗಿದೆ ಹಲಸಿಂಗೂರಿನಲ್ಲಿ. ಆದ ಕಾರಣ ಗಿಡಗಳು ಕಡಿ ಅಂತೇಳಿ ನಾವು ಅವರಿಗೆ ಆಲ್ರೆಡಿ ಹೇಳಿದ್ದೆ, ಆದ್ರೆ ಅವರು ಹೇಳಲಿಲ್ಲ, ಅವರು ಗಿಡಗಳು ಕಡಿಲಿಲ್ಲ. ಅಕಸ್ಮಾತ್ವಾಗಿ ಆಗ್ಯದೋ ಹ್ಯಾಂಗ ಕೂನಿಲ್ಲ. ನಿರ್ಲಕ್ಷ್ಯನ ವಹಿಸುದ್ದು ನಮ್ಮ KEBದವರು, ನಮ್ಮ ಹಲಸಂಗಿ KEBದವ್ರಿಗೆ ಇಡಬೇಕು ಏನು ತೆಗಿಬೇಕನ್ನೋದು ನೀವು ಹೇಳಬೇಕು, ಅದು ನಮಗೆ ಗೊತ್ತಿಲ್ಲ.
ಯಾವಾಗ ರಾತ್ರಿ?
ರಾತ್ರಿ 12:30ಗೆ ಅದು ಕರೆಂಟ್ ಸ್ಪಾಟ್ ಆಗಿ ಆಗಿದೆ.
ಹಾಂ, ಹೆಂಗೈತು?
ಮೇಲ್ಲೈನ್ ಅದು 33,000 ಏನೋ ಅದ್ರಿ, ಅದು ಆಗ್ಯದ್ರಿ. ಅದರ ಸಲುವಾಗಿ ಇದು ಆಗ್ಯದ್ರಿ. ಯಾಕಂದ್ರೆ KEBದವ್ರಿಗೆ ಏಸು ಸಲ ಹೇಳಿದೇವು ನಾವು ಆಲ್ರೆಡಿ, ಆದ್ರೆ ಅವರು ಮಾಡಲಿಲ್ಲ. ಈ ಕೆಲಸ KEBದವರು ಮಾಡಲ್ಲಾಗ್ಯಾರ. ಮತ್ತೆ ಬಿಲ್ ಕೇಳಕ್ಕೆ ಎಲ್ಲಾರು ಬರ್ತಾರ, ಬಿಲ್ ಕೇಳಕ್ಕೆ ಇಬ್ರು ಮೂರು ಮಂದಿ ಬರ್ತಾರ.
ಫೋನು ಕೆ ಬಿದವ್ರಿ
ಅವ್ರಿಗೆ ದಿನ ಹೇಳಿದ್ರು ಅವರು ನಿರ್ಲಕ್ಷ್ಯ ಮಾಡ್ತಾರ. ಅದರ ಸಲುವಾಗಿ ನಾ ಇಟ್ಟು ಹೇಳ್ತೀನಿ ರೀ.
ಅಲ್ಲ, ಕೆ ಬಿ ಫೋನ್ ಹಚ್ಚಿರಿ ನೀವು ಆಲ್ರೆಡಿ ನೀವು ಈಗ.
ಆಲ್ರೆಡಿ ಫೋನ್ ಹಚ್ಚಿದೇವ್ರಿ, ಅವ್ರು ಇನ್ನೂವರೆ ತನಕ ಬರಲಾಗ್ಯಾರಿ. ಅವ್ರಿಗೆ ಏನು ಮಾಡ್ಬೇಕನ್ನೋದು, ಆಕ್ಷನ್ ಏನು ತೊಗೋಬೇಕನ್ನೋದು ನೀವೇ ಇದು ಮಾಡ್ಕೋರಿ.
ನಿಮ್ಮ ಹೆಸರು?
ನನ್ನ ಹೆಸರು ಮೈಬೂಬ್ ಸುಬಾನಿ ಶೇಖ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Bnewsnation Kannada.